ಶ್ರೀಮತೇ ರಾಮಾನುಜಾಯ ನಮಃ. ಜೀವ ದೇಹ ಸಂಬಂಧ. ವೇದಾಂತೇತರ ದರ್ಶನಗಳಲ್ಲೂ, ಅಂದರೆ ಜೈನ ಬೌದ್ಧ ಸಾಹಿತ್ಯಗಳಲ್ಲೂ ಬೈಬಲ್ನಲ್ಲೂ ಜೀವಿಗಳ ಪುನರ್ಜನ್ಮದ ಬಗ್ಗೆ ಮಾಹಿತಿಗಳಿವೆ. ಈಗಿನ ವಿಜ್ಞಾನವೆಂಬ ಸೈನ್ಸ್ನಲ್ಲೂ ಈ ಬಗ್ಗೆ ವಿಚಾರ ವಿಮರ್ಶೆ, ಸಂಶೋಧನೆ, ಪ್ರಯೋಗಗಳು ನಡೆಯುತ್ತಿವೆ. ಜೀವಾತ್ಮವೆಂಬ ವಸ್ತುವು ದೇಹಕ್ಕೆ ಬಂದು ಸೇರುತ್ತದೆಯೋ ಅಥವಾ ದೇಹದಲ್ಲೇ ತಾತ್ಕಾಲಿಕವಾಗಿ ಹುಟ್ಟುವುದೋ ಎಂಬ ಬಗ್ಗೆ ಚರ್ಚೆ ಈಗಿನ ಉದ್ದೇಶ. ಜೀನ್ಸ್ಗಳು, ಡಿ ಎನ್ ಎ ಪರೀಕ್ಷೆಗಳಿಂದ ಈಗಿನ ವಿಜ್ಞಾನಿಗಳಲ್ಲಿ ಒಂದು ನಿಶ್ಚಯ ರೂಪ ಪಡೆದಿರಬೇಕು. ಮನುಷ್ಯರಿಂದ ಮನುಷ್ಯ, ಪಶುಗಳಿಂದ ಪಶು, ಪಕ್ಷಿಗಳಿಂದ ಪಕ್ಷಿ, ಕ್ರಿಮಿಕೀಟಗಳಿಂದ ಕ್ರಿಮಿಕೀಟಗಳು ಹುಟ್ಟುವವೋ ಇಲ್ಲವೋ ಎಂಬ ಚರ್ಚೆ ಈಗ ಇಲ್ಲ. ಹುಟ್ಟಿನಲ್ಲಿ ಒಂದು ಸಂತತಿ ಪ್ರತ್ಯೇಕ ಇದ್ದೇ ಇರುತ್ತದೆ. ಗರ್ಭಧಾರಣೆ ಒಂದು ಸಾಮಾನ್ಯ ಕ್ರಿಯೆ. ಮನುಷ್ಯ, ಪಶು, ಪಕ್ಷಿಗಳಂತೆ ಮರಗಿಡ ಹೂಗಳಿಗೂ ಗಂಡು ಹೆಣ್ಣು ಪರಾಗಸ್ಪರ್ಶ ಸಂಯೋಗ ಉಂಟು. ವೇದಾಂತದಲ್ಲಿ ಗರ್ಭದ ಚೀಲದಿಂದ ಹುಟ್ಟುವವು ಜರಾಯುಜಗಳು. ಜರಾಯು ಎಂದರೆ ಗರ್ಭದ ಚೀಲ ಎಂಬುದು ಸ್ಪಷ್ಟ. ಹೀಗೆ ಅಂಡವೆಂದರೆ ಮೊಟ್ಟೆ, ಗರ್ಭದಿಂದ ಹೊರಗೆ ಮೊಟ್ಟೆ ಬಂದು ಮೊಟ್ಟೆ ಒಡೆದು ಮರಿಗಳಾಗುವುವು. ಇವೆಲ್ಲ ಅಂಡಜಗಳು. ಮಣ್ಣಿನಲ್ಲಿ ನೀರಲ್ಲಿ ಮೊಳೆತು ಬೆಳೆದು ಫಸಲು ಕೊಡುವ ಎಲ್ಲವೂ ಉದ್ಭಿಜ್ಜಗಳು. ಹೀಗೆ ಮೂರು ವಿಧ ಬೀಜಗಳನ್ನು ಉಪನಿಷತ್ತು ತಿಳಿಸಿದೆ. ಈ ಬೀಜಗಳಲ್ಲಿ ಅನಂತರ ಜೀವವನ್ನು ಒಳಗೆ ಸೇರಿಸಿ ನಿಲ್ಲಿಸುವವನೇ ದೇವರು ಎಂದು ಉಪನಿಷತ್ತುಗಳು ತಿಳಿಸಿವೆ. ಆದುದರಿಂದ ಮೂರು ವಿಧ ಬೀಜಗಳು ತಮ್ಮ ತಮ್ಮ ಗುಣದ ಆಕಾರದ ಸಂತತಿಗೆ ದೇಹಾಕಾರವೆತ್ತಿ ಕಾರಣವಾಗುತ್ತವೆ. ಮನುಷ್ಯ, ಇಲಿ, ಹುಲಿ, ಕಾಗೆ, ನಾಯಿ, ಹಾವು, ಹಲ್ಲಿಗಳ ಸಂತತಿಗೆ ಈ ಮೂಲ ಬೀಜಗಳೇ ಮುಖ್ಯ ಆಧಾರ. ಈ ಬೀಜಗಳು ಪ್ರಕೃತಿಯಲ್ಲಿ ಎಲ್ಲೆಡೆ ಹರಡಿವೆ ಎಂದು ವೇದಶಾಸ್ತ್ರ ಪುರಾಣಾದಿಗಳು ತಿಳಿಸಿವೆ. ಚಾರ್ವಾಕ ಎಂಬ ಮುನಿಯಿಂದ ಪ್ರಚಾರವಾದ ಒಂದು ದರ್ಶನಶಾಸ್ತ್ರದಲ್ಲಿ ಜೀವವು ಪ್ರಕೃತಿಯ ಒಂದು ಹೂವು ಹಣ್ಣು ಇದ್ದಂತಷ್ಟೇ, ಇಲ್ಲೇ ಹುಟ್ಟಿ ಇಲ್ಲೇ ಸಾಯುತ್ತೆ, ದೇಹವೇ ಪ್ರಕೃತಿಯ ರೂಪ ಎಂಬುದು ಸಿದ್ಧಾಂತ. ಅಂದರೆ ಜೀವ ಶಾಶ್ವತವಲ್ಲ. ಜೈನ, ವೈದಿಕ, ನ್ಯಾಯ, ಯೋಗ ಮುಂತಾದ ಕೆಲವು ದರ್ಶನಶಾಸ್ತ್ರಗಳಲ್ಲಿ ಜೀವಾತ್ಮವು ಶಾಶ್ವತ. ಅದು ದೇಹದಲ್ಲಿ ಬಂದು ಸೇರಿ ಕೊನೆಗೆ ದೇಹ ಬಿಟ್ಟು ಬೇರೆ ದೇಹ ಪಡೆಯಬಹುದು ಎಂಬುದು ಸಿದ್ಧಾಂತ. ಅಂದರೆ ಜೀವವು ಶಾಶ್ವತ ವಸ್ತು, ದೇಹದಿಂದಲೇ ಹುಟ್ಟಿದ ಕೃತಕ ವಸ್ತುವಲ್ಲ ಎಂದು ಅಭಿಪ್ರಾಯ. ಬೌದ್ಧ ದರ್ಶನದಲ್ಲಿ ಅರಿವು ಎಂಬುದೇ ಪ್ರತಿಕ್ಷಣದಲ್ಲೂ ತನ್ನಂತೆ ಮತ್ತೊಂದು ಅರಿವನ್ನು ಹುಟ್ಟಿಸಿ ನಾಶವಾಗುತ್ತದೆ.
ದೇಹ ಬೇರೆ, ಅರಿವು ಬೇರೆ. ದೇಹದಲ್ಲಿ ಅರಿವು ಕ್ಷಣಿಕ, ಅದರ ಒಂದು ಸಂತತಿಯೇ ಆ ದೇಹದಲ್ಲಿ ಆತ್ಮ ಎನಿಸುತ್ತದೆ. ಇದಕ್ಕೆ ಅಹಂ ಎಂದು ಹೆಸರು. ಹೀಗೆ ಕ್ಷಣ ಕ್ಷಣಕ್ಕೆ ಬದಲಾಗುವ ಜ್ಞಾನದ ಒಂದು ಸರವೇ ಆತ್ಮ ಎಂಬುದು ಅಭಿಪ್ರಾಯ. ಈಗಿನ ವಿಜ್ಞಾನಿಗಳು ಆತ್ಮದ ಬಗ್ಗೆ ಪ್ರಯೋಗಗಳನ್ನು ಭೌತಿಕವಾಗಿ ಮಾಡಲಾರರು. ಅವರ ಪ್ರಯೋಗ, ಸಂಶೋಧನೆ ಪ್ರಕೃತಿಗೆ ಸಂಬಂಧಿಸಿದ ಜೀನ್ಸ್ಗಳ ಬಗ್ಗೆ ಡಿಎನ್ಎ ಪರೀಕ್ಷೆಗಳಿಗೆ ಸೀಮಿತವಾಗಿವೆ. ವೇದಶಾಸ್ತ್ರ ಪುರಾಣಾಗಮಗಳು ಭೌತಿಕ ವಿಷಯಗಳಲ್ಲಿ ಪ್ರತ್ಯಕ್ಷಾನುಭವಕ್ಕೆ ವಿರೋಧವಾಗಿ ಇರುವುದಿಲ್ಲ. ಪ್ರತ್ಯಕ್ಷಾದಿ ಆಧಾರಗಳಿಗೆ ನಿಲುಕದ ಅಲೌಕಿಕ ವಿಷಯಗಳನ್ನು ತಿಳಿಸುತ್ತವೆ. ಬೆಂಕಿ ಸುಡುತ್ತದೆ ಎಂದರೆ ಸುಡುವುದಿಲ್ಲ ಎಂದು ಶಾಸ್ತ್ರ ಹೇಳುವುದಿಲ್ಲ. ಶಾಸ್ತ್ರ ಪ್ರತ್ಯಕ್ಷಗಳಿಗೆ ಪರಸ್ಪರ ವಿರೋಧವಿಲ್ಲ ಎಂಬುದು ವೇದಾಂತದ ಸಿದ್ಧಾಂತ. ಈಗ ನಾವು ಗಂಡು ಹೆಣ್ಣುಗಳ ಗರ್ಭಧಾರಣೆ ಸಂಬಂಧವನ್ನು ವೈದ್ಯಶಾಸ್ತ್ರ ಪ್ರಕಾರ ಗಮನಿಸಬೇಕು. ಅಂಡಾಣು ಬೀಜಗಳು ಗರ್ಭಕ್ಕೆ ಕಾರಣ ಎಂಬುದು ನಿಶ್ಚಿತವಾದ ವಿಷಯ. ಪುರುಷ ದೇಹದಿಂದ ಸ್ತ್ರೀ ದೇಹಕ್ಕೆ ಹೋಗಿ ಸೇರುವ ಬೀಜವೇ ಸಂತತಿಯ ಮೂಲ ಎಂದು ದೃಢವಾಗಿ ಹೇಳಬಹುದು. ಆಯುರ್ವೇದದಲ್ಲಿ ಪುರುಷ ವೀರ್ಯದ ಭಾಗದಿಂದ ದೇಹದ ಎಲುಬು ಹಲ್ಲುಗಳು ಹುಟ್ಟುತ್ತವೆ ಎಂದು, ಸ್ತ್ರೀ ಶೋಣದಿಂದ ರಕ್ತ ಮಾಂಸಗಳು ಹುಟ್ಟುತ್ತವೆ ಎಂದು ತಿಳಿಸಲಾಗಿದೆ. ವಿಜ್ಞಾನವೂ ಕೂಡ ಗಂಡಸಿನ ಜೀನ್ಸ್ಗಳಿಂದ ಕೆಲವು ಅಂಶಗಳು, ಹೆಂಗಸಿನ ಜೀನ್ಸ್ಗಳಿಂದ ಕೆಲವು ಅಂಶಗಳು ಸೇರಿ ಹೆಂಗಸಿನ ಗರ್ಭಕೋಶದ ಮಗುವಿನ ದೇಹವು ಹುಟ್ಟುತ್ತದೆ ಎಂದು ತಿಳಿಸುತ್ತಿದೆ. ಹೆಣ್ಣಿನ ಭಾಗ ಹೆಚ್ಚಾದ ಮಗು, ಗಂಡಿನ ಭಾಗ ಹೆಚ್ಚಾದರೆ ಗಂಡು ಮಗು ಆಗುತ್ತದೆ ಎಂದು ಆಯುರ್ವೇದವು ತಿಳಿಸುತ್ತದೆ. ಈ ಜೀನ್ಸ್ಗಳನ್ನು ಜೀವಾತ್ಮ ಎಂದು ಯಾರೂ ಹೇಳಿಲ್ಲ.
ಪುನರ್ಜನ್ಮಗಳನ್ನು ಒಪ್ಪುವ ಬೈಬಲ್, ಬೌದ್ಧ ಜಾತಕ, ಭಾರತೀಯ ವೇದಶಾಸ್ತ್ರ ಪುರಾಣಗಳಲ್ಲಿ ಜ್ಞಾನಸ್ವರೂಪವಾದ ಜೀವಾತ್ಮಗಳನ್ನು ಒಪ್ಪಲಾಗಿದೆ. ಇವು ಕ್ಷಣಿಕ ಎಂದಷ್ಟೇ ಬೌದ್ಧ ಸಿದ್ಧಾಂತ. ನ್ಯಾಯ, ವೈಶೇಷಿಕ, ಸಾಂಖ್ಯ, ಯೋಗ, ವೇದ ವೇದಾಂತ ಸಿದ್ಧಾಂತಗಳಲ್ಲೂ ಜೈನ ಸಿದ್ಧಾಂತದಲ್ಲೂ ಜೀವಾತ್ಮಗಳು ದೇಹದಂತೆ ನಾಶವಾಗುವುದಿಲ್ಲವಾಗಿ ಇವು ಶಾಶ್ವತ ವಸ್ತುಗಳು. ದೇಹ ಸಂಬಂಧ ಆದಾಗ ಇವುಗಳಿಗೆ ಬಂಧ, ದೇಹ ಬಿಟ್ಟಾಗ ಮೋಕ್ಷ ಎಂಬುದು ದರ್ಶನಗಳ ರೀತಿ. ಉಪನಿಷತ್ತಿನಲ್ಲಿ ಪಂಚಾಗ್ನಿ ವಿದ್ಯೆ ಎಂಬುದು ಒಂದು ವಿಭಾಗ. ಇದರಲ್ಲಿ ಜೀವಕಣವು ಆಗಸದಿಂದ ಮೋಡ ಮಳೆಯ ಮೂಲಕ ಭೂಮಿಗೆ ಬಿದ್ದು ಇಲ್ಲಿ ಧಾನ್ಯ ಕಾಳುಗಳಾಗಿ ಆಹಾರದ ಮೂಲಕ ಗಂಡಸಿನ ದೇಹದಲ್ಲಿ ಸೇರಿ ವೀರ್ಯ ಬೀಜವಾಗಿ ಅಲ್ಲಿಂದ ಹೆಂಗಸಿನ ಗರ್ಭದಲ್ಲಿ ಹೋಗಿ ಸೇರುವುದು. ಸೋಮ ಎಂಬ ಚಂದ್ರ ವಸ್ತುವಿನಲ್ಲಿ ದೇವತೆಗಳು ಜೀವಾಣುವನ್ನು ಹೋಮ ಮಾಡುತ್ತಾರೆ. ಚಂದ್ರನೇ ಇಲ್ಲಿ ಅಗ್ನಿ. ಅನಂತರ ಎರಡನೆಯ ಹೋಮ ಮೋಡದಲ್ಲಿ, ಮೂರನೆಯ ಹೋಮ ಧಾನ್ಯಗಳಲ್ಲಿ, ನಾಲ್ಕನೆಯ ಹೋಮ ಗಂಡಸಿನಲ್ಲಿ, ಐದನೆಯ ಹೋಮವೇ ಹೆಂಗಸಿನಲ್ಲಿ. ಹೀಗೆ ಜೀವಗಳು ಕೆಲವು ಮಾತ್ರ ಈ ಐದು ಅಗ್ನಿಗಳಲ್ಲಿ ಹೋಮವಾಗಿ ಪಕ್ವವಾಗಿ ಕೆಲವು ದೇಹಗಳನ್ನು ಪಡೆಯುತ್ತವೆ. ಮತ್ತೆ ಕೆಲವು ದೇಹಗಳನ್ನು ಪಡೆಯುವಾಗ ಈ ರೀತಿ ಐದು ಅಗ್ನಿಗಳ ರೀತಿ ಇರುವುದಿಲ್ಲವಾಗಿ ಸಣ್ಣ ಪುಟ್ಟ ಹುಳು ಹೊಪ್ಪಟಗಳಿಗೆ ಈ ಪಂಚಾಗ್ನಿ ವಿದ್ಯೆಯ ಕ್ರಮ ಇರದು. ಕೆಲವು ನೇರವಾಗಿಯೇ ಹುಟ್ಟುವುವು ಎಂಬ ವಿಷಯವನ್ನು ವೇದವ್ಯಾಸರು ಬ್ರಹ್ಮಸೂತ್ರದಲ್ಲಿ ನಿರ್ಣಯಿಸಿ ತಿಳಿಸಿದ್ದಾರೆ. ಉಪನಿಷತ್ತಿನಲ್ಲಿ ಹಿಂದೆ ತಿಳಿಸಿದಂತಹ ಜರಾಯುಜ, ಆಂಡಜ, ಉದ್ಭಿಜ್ಜ ಬೀಜಗಳಲ್ಲಿ ಭಗವಂತನೇ ಜೀವಾತ್ಮಗಳನ್ನು ಅವುಗಳ ಕರ್ಮಾನುಸಾರವಾಗಿ ಒಳಗೆ ಸೇರಿಸಿ ಹೆಸರು ಆಕಾರಗಳನ್ನು ಏರ್ಪಡಿಸುತ್ತಾನೆ ಎಂಬುದು ನಿಶ್ಚಿತವಾಗಿದೆ. ಇದೇ ವೇದಾಂತ ಸಿದ್ಧಾಂತ. ಜೀವಾತ್ಮಗಳು ಭೌತಿಕ ಪ್ರಕೃತಿ ವಸ್ತುಗಳಲ್ಲ, ಇವು ಚೈತನ್ಯ ವಸ್ತುಗಳು ಎಂದು ತಿಳಿಯುವುದು. ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಪುಬ್ಬ ನಕ್ಷತ್ರ, ಗುರುವಾರ. ಶ್ರೀರಾಮ ಶರ್ಮ ವಿಜ್ಞಾಪಕ. ಶ್ರೀಮತೇ ರಾಮಾನುಜಾಯ ನಮಃ.
ಅಡಿಯೇನ್ ಅಡಿಯೇನ್. ಹ್ಮ್ ಸರಿ ಸ್ವಾಮಿ. ಅರ್ಥ.